ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕು ಅಂಗಳ ಗ್ರಾಮದಲ್ಲಿ ಶ್ರೀ ಅಂಗಳ ಬೆಂಗಳೂರು ರಾಯಸ್ವಾಮಿ ದೊಡ್ಡ ದ್ಯಾವರ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನಸ್ತೋಮದೊಂದಿಗೆ ವಿಜೃಂಭಣೆ, ಸಡಗರ ಸಂಭ್ರಮದಿಂದ ದೊಡ್ಡ ದ್ಯಾವರ ನಡೆಯಿತು. ಒಂಬತ್ತು ವರ್ಷಗಳ ನಂತರ ನಡೆದ ಈ ದೊಡ್ಡ ದ್ಯಾವರ ಕಾರ್ಯಕ್ರಮಕ್ಕೆ ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕ ಸೇರಿದಂತೆ ಮೂರು ರಾಜ್ಯಗಳಿಂದ ಲಕ್ಷೋಪಲಕ್ಷ ಜನರ ಸಂಗಮ ಇದಾಗಿತ್ತು. ಸದರಿ ಈ ದೊಡ್ಡ ದ್ಯಾವರ ಕಾರ್ಯಕ್ರಮದಲ್ಲಿ ತೆಂಗಿನಕಾಯಿ ಪವಾಡ, ಕಂಬಿ ದೀಪ ಹಸ್ತಾಂತರ, ದೂರದ ಸಂಬಂಧಿಗಳ ಪರಸ್ಪರ ಭೇಟಿ, ಸಹಭೋಜನ ಕೂಟ ಇವು ಈ ಜಾತ್ರೆಯ ವಿಶೇಷ ವಿಶೇಷ ಆಗಿತ್ತು. ಅಂಗಳ ಬೆಂಗಳೂರು ರಾಯಸ್ವಾಮಿ ದೊಡ್ಡ ದ್ಯಾವರ ಆಚರಣಾ ಸಮಿತಿ ಅಧ್ಯಕ್ಷರಾದ ಬತ್ತೇಗೌಡ, ಉಪಾಧ್ಯಕ್ಷರಾದ ಜಯಣ್ಣಗೌಡ, ಪ್ರಧಾನ ಕಾರ್ಯದರ್ಶಿ ನಲ್ಲಾಂಡಳ್ಳಿ ರಮೇಶ್, ಸಮಿತಿ ಮುಖಂಡರುಗಳಾದ ಮುನಿ ವೆಂಕಟಪ್ಪ, ಪೂಜಾರಿ ವೆಂಕಟರಾಮ, ಎಂ ಚಲಪತಿ, ಅರ್ಚಕರಾದ ಶಿಡ್ಲಘಟ್ಟ ಶ್ರೀ ಬಸವರಾಧ್ಯ ರೇಣುಕಾಚಾರ್ಯ, ಬಲ್ಲ ಕುಟುಂಬದ ಮಾರಣ್ಣ, ಮಂಜುನಾಥ್, ಕೆಎಸ್ಆರ್ಟಿಸಿ ಶಿವಕುಮಾರ್ ಕುಟುಂಬ, ಬತ್ತೆಪ್ಪನವರ ವೆಂಕಟಪ್ಪ ಕುಟುಂಬ ಕೀಲಕೋಟೆ, ಬಿಎಸ್ ವೆಂಕಟರಾಜು, ಎಂ ಪವಿತ್ರ ಭೀಮಾಪುರ ಕುಟುಂಬ, ರಾಜು ಪುಟ್ಟು ಬೆಂಗಳೂರು, ದೇವರಾಯ ಸಮುದ್ರ ಪಾಲ್ಗುಣ ಶ್ರೀನಿವಾಸ್, ದೇವರಾಯ ಸಮುದ್ರ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ರವರ ಕುಟುಂಬ ಸೇರಿದಂತೆ ಎರಡೂವರೆ ಸಾವಿರ ಕುಟುಂಬಗಳು, ಲಕ್ಷಾಂತರ ಜನ ರಣಬಿಸಿಲನ್ನು ಲೆಕ್ಕಿಸದೆ ಇರುವೆಯ ಸಾಲಿನಂತೆ ಜಮಾಯಿಸಿದ್ದು ಇಲ್ಲಿಯ ವಿಶೇಷವಾಗಿತ್ತು. ಲಕ್ಷಾಂತರ ಜನ ಗ್ರಾಮೀಣ ಪ್ರದೇಶದಲ್ಲಿ ಜಮಾಯಿಸಿದ್ದರಿಂದ ಟ್ರಾಫಿಕ್ ಜಾಮ್ನಿಂದಾಗಿ ಪೊಲೀಸರು ಹರಸಾಹಸ ಪಡುವಂತಾಯಿತು. Kittandur Venkatram, Punch T V news, Kolar.
ದೇವರವನ್ನು, ದೊಡ್ಡ ದೇವರವನ್ನು ಮಾಡುತ್ತಿದ್ದೇವೆ ನಾವು. ಎಲ್ಲ ನಮ್ಮ ಕುಟುಂಬದವರು, ಅಣ್ಣ ತಮ್ಮಂದಿಯವರು, ಅಕ್ಕ ತಂಗಿಯವರು ಎಲ್ಲ ಸೇರಿ ನಾವು ಈ ಜಾತ್ರೆಯನ್ನು ನೆರವೇರಿಸಿದ್ದೇವೆ.
ಎಷ್ಟು ವರ್ಷ ಎಷ್ಟು ವರ್ಷಕ್ಕೆ ಒಂದ್ಸರಿ ಮಾಡ್ತೀರಿ ದೇವರ?
ಸರ್, ನಾವು ಹನ್ನೊಂದು ವರ್ಷಕ್ಕೆ ಒಂದ್ಸರಿ, ಒಂಬತ್ತು ವರ್ಷಕ್ಕೆ ಒಂದ್ಸರಿ ಬರುತ್ತೆ. ಅದು ಖಂಡಿತ ನಾವು ನೆರವೇರಿಸ್ತೀವಿ.
ಬೆಂಗಳೂರು ರಾಯಸ್ವಾಮಿ ಅಂತ ಅಂದ್ಬಿಟ್ಟು ಈ ಬೆಂಗಳೂರು ರಾಯಸ್ವಾಮಿ ನೋಡಿ, ಬೆಂಗಳೂರು ಅನ್ನೋದು ಬೆಂಗಳೂರು ಅನ್ನೋ ಹೆಸರಲ್ಲೇ ಇದೆ. ಇದು ಬೆಂಗಳೂರಿನಿಂದ ಹರಿದು ಹಂಚಿ ಹೋಗಿರ್ತಕ್ಕಂತಹ ಕುಟುಂಬಗಳ ಒಂದು ಕಾರ್ಯಕ್ರಮ ಇದು. ಅಂದ್ರೆ ಆಗಿನ ಕಾಲದಿಂದ ನವಾಬರ ಕಾಲದಲ್ಲಿ ನಮ್ಮ ಕುಟುಂಬಗಳು ಹರಿದು ಹಂಚಿ ಹೋಗ್ಬಿಟ್ಟಿದ್ದಾವೆ. ಎಲ್ಲಿ ಬೆಂಗಳೂರಲ್ಲಿರ್ತಕ್ಕಂತಹ ಮೂಲ ಸ್ಥಳ ನಮ್ದು. ಆ ಮೂಲ ಸ್ಥಳದಿಂದ ಇವತ್ತು ಹರಿದು ಹಂಚಿ ಹೋಗಿರ್ತಕ್ಕಂಥ ಎಲ್ಲಾ ಕುಟುಂಬಗಳನ್ನ ಸೇರಿಸುವಂತ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ನಾವು ದೊಡ್ಡ ದೇವರ ಜಾತ್ರೆ ಅಂತ ಹೇಳ್ತೀವಿ. ಈ ಕಾರ್ಯಕ್ರಮದ ಮುಖಾಂತರ ನಾವು ಎಲ್ಲಾ ಊರುಗಳಲ್ಲಿ ಎಲ್ಲೇ ವಾಸವಾಗಿದ್ದವರೆಲ್ಲ ಒಂದು ಕಡೆ ಸೇರಿ ನಮ್ಮ ಕುಲ ಬಾಂಧವರನ್ನ ಪರಿಚಯ ಮಾಡ್ಕೊಳ್ಳುವಂತ ಒಂದು ಕಾರ್ಯಕ್ರಮ, ಆ ದೇವರಿಗೆ ಹರಕೆಗಳನ್ನ ಸಲ್ಲಿಸುವಂತ ಒಂದು ಕಾರ್ಯಕ್ರಮನ ಅನ್ಕೊಂಡಿದ್ದೀವಿ. ಓಕೆ, ಇದೊಂದು ಮುಳಬಾಗಿಲು ತಾಲೂಕು ಅಂಗಳ ಗ್ರಾಮ ಅಂತ ಅಂದ್ಬಿಟ್ಟು ಇದು ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು.
ಪೂಜಾರಿ ಈ ಕಂಬಿ
ಹಾ, ನಾವು ಈ ದೇವಸ್ಥಾನದ ಪೂಜಾರಿ ಬಂದು ಬೆಂಗಳೂರಪ್ಪ ಅಂತ ಅಂದ್ಬಿಟ್ಟು ಈ ಕಂಬಿಗೆ ಸೇರಿದಂತವ್ರು. ಇದು ಕರಳೆ ಗೋತ್ರ, ಈ ಕರಳೆ ಗೋತ್ರಕ್ಕೆ ಸೇರಿದಂತವ್ರು ಬೆಂಗಳೂರಪ್ಪನವರು. ಇದು ಆಲಮತದ ಕಾರ್ಯಕ್ರಮ ಏನಿದೆ, ಇದು ಕುಟುಂಬಗಳನ್ನ ಒಂದೆಡೆ ಸೇರಿಸುವಂತಹ, ಭಾವನೆಗಳನ್ನ ಒಂದು ಮಾಡುವಂತ ಒಂದು ಕಾರ್ಯಕ್ರಮ ಇದು. ಇದೊಂದು ಇದು ನಾವು ನಾನು ಹುಟ್ಟಿದಾಗಿಂದ ಇದು ನಾಲ್ಕನೇ ಸರಿ ನೋಡ್ತಾ ಇದೀವಿ. ಹದಿನೈದು ವರ್ಷಕ್ಕೆ ಒಂದೇ ಸರಿ ಒಂದ್ಸರಿ ಬಂದಿತ್ತು, ಹನ್ನೊಂದು ವರ್ಷಕ್ಕೆ ಒಂದ್ಸರಿ ಬಂದಿತ್ತು, ಈ ಸರಿ ಒಂಬತ್ತು ವರ್ಷಕ್ಕೆ ಒಂದ್ಸರಿ ಮಾಡ್ತಾ ಇದೀವಿ. ಲಕ್ಷಾಂತರ ಜನ ಸೇರುವಂತ ಒಂದು ಈ ಒಂದು ಕಾರ್ಯಕ್ರಮವನ್ನ ಬಹಳ ಯಶಸ್ವಿ ಪೂರ್ಣವಾಗಿ ಆ, ಇದನ್ನ ಯಶಸ್ವಿಗೊಳಿಸ್ತಾರೆ. ನಮ್ಮ ಅಧ್ಯಕ್ಷರಾದಂತ ಆ, ರಮೇಶ್ ಅವರು, ನಲ್ಲಂಡಳ್ಳಿ ರಮೇಶ್ ಅಂತ ಅಂದ್ಬಿಟ್ಟು ಅವರು ಯಶಸ್ವಿಗೊಳಿಸ್ತಾರೆ. ನಮ್ಮ ತಂಡದ ಎಲ್ಲಾ ಹುಡುಗರು ಸಹ, ಚಲಪತಿಯವರಾಗಿರ್ಬೋದು, ರಮೇಶ್ ಅವರಾಗಿರ್ಬೋದು, ನಾಗಭೂಷಣ್ ಆಗಿರ್ಬೋದು, ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ಎಂಟ ಎಂಟಣ್ಣಣ್ಣ ಆಗಿರ್ಬೋದು, ನಮ್ಮ ಶರಣ ಆಗಿರ್ಬೋದು, ಬತ್ಯಪ್ಪನಾಗಿ ಅಧ್ಯಕ್ಷ ಬತ್ಯಪ್ಪನಾಗಿರ್ಬೋದು, ಎಲ್ಲ ಎಲ್ಲರೂ ಸಹ ಈ ಒಂದು ಆಲಮತದ ಕಾರ್ಯಕ್ರಮದಲ್ಲಿ ಬಹಳ ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾರೆ. ಈ ಒಂದು ಭಾವನೆಗಳನ್ನ ಬೆಸೆಯುವಂತ ಒಂದು ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಶುರುವಾಗಿದೆ ಅಂದರೆ ನಮ್ಮೂರಿಗೆ ಬಂದು ಬಂಡಾರಪೇಟೆ ಬಂಡಾರಪೇಟೆ ಬಂದು ಪೂಜೆ ಮಾಡ್ಕೊಂಡು ಅಲ್ಲಿಂದ ಕೋಲಾರ ತಾಲೂಕು, ಚಿತ್ತೂರು, ತಮಿಳ್ನಾಡು, ಮುಳಬಾಗಿಲು ತಾಲೂಕು, ಕೋಲಾರ ಇಷ್ಟು ತಾಲೂಕು, ಬಂಗಾರಪೇಟೆ ತಾಲೂಕು, ಕೆ ಜಿ ಎಫು ಇಷ್ಟು ತಾವ ಸೇರಿ ಇಲ್ಲಿ ಈ ಕಾರ್ಯಕ್ರಮ ದೇವಸ್ಥಾನ. ಫಸ್ಟು ಒಂದೇ ಒಂದು ಎರಡು ಅಂಕಿತ್ತು, ಖಾಲಿ ಎರಡನ್ನ ಅನ್ನಕ ಏನು ನಾಲ್ಕು ಕಾಳು ಸಾವಿರ ಕುಟುಂಬ ಸೇರಿ ಇಷ್ಟು ಮಟ್ಟಕ್ಕೆ ಪ್ರತಿಷ್ಠೆ ಮಾಡಿ.
ಮುಂಚೆ ಎಲ್ಲ ಬಂದ್ಬಿಟ್ಟು ಒಂದು ಹತ್ತು ಕುಟುಂಬ, ಹದಿನೈದು ಕುಟುಂಬ ಆ ಥರ ಇದ್ದಿದ್ದು. ಆಮೇಲೆ ಒಬ್ಬೊಬ್ಬರೇ ಜಾಸ್ತಿ ಆಗಿ ನೂರಾಗಿ, ಸಾವಿರ ಆಗಿ, ಇವತ್ತು ಲಕ್ಷಾಂತರ ಕುಟುಂಬಗಳಾಗಿವೆ. ಎಲ್ಲರೂ ಸೇರಿಕೊಂಡು ಒಂದು ಐದು ದಿವಸ ಜಾತ್ರೆ ನಡೆಯುತ್ತೆ. ಐದು ದಿವಸದಲ್ಲಿ ಮುಖ್ಯವಾಗಿ ಒಂದು ಮೂರು ದಿವಸ ಮೇಯ್ನು ಅಂತ. ಇವತ್ತು ಏಳನೇ ತಾರೀಕು ಬಂದ್ಬಿಟ್ಟು ದೊಡ್ಡದಾಗಿ ಮಾಡ್ತಾರೆ. ಎಲ್ರಿಗೂ ಕುಲವಂತರನ್ನೆಲ್ಲ ಕರೆಸಿ, ಊಟಗಳೆಲ್ಲ ಹಾಕಿ, ಎಲ್ಲ ಇದು ಮಾಡಿ, ಎಲ್ಲರನ್ನೂ ಕರೆಸಿ ಇದು ಮಾಡ್ತಾರೆ. ಮತ್ತು ದೀಪಗಳು ಎತ್ತಾರೆ. ದೀಪಗಳು ಎತ್ಬಿಟ್ಟು ಸಾಯಂಕಾಲ ಮೇಲೆ ದೀಪ ಎತ್ತಾರೆ. ಮೇಲೆ ದೀಪ ಎತ್ಬಿಟ್ಟು ಮನೆ ಎಲ್ಲರೂ ಮನೆಗೆ.
ಮೂಲ ಸ್ಥಳ ಬೇರೆ ಕಡೆ ಇದ್ದು, ಇಲ್ಲಿ ಮೊದಲಿಂದ ಎಲ್ಲ ಇರೋರು ಇಲ್ಲಿ ಆಂಧ್ರ, ತಮಿಳುನಾಡು ಮತ್ತು ಕರ್ನಾಟಕ ಎಲ್ಲ ಇದೆ. ನಮ್ಮ ಕೋಲಾರದ ಬಸವರಾಜ ಮತ್ತು ಎಲ್ಲ ಒಂದು ಕಂಬಿಯವರು ಸೇರಿಕೊಂಡು ಎಲ್ಲರೂ ಸೇರಿ ಇದನ್ನು ಜಾತ್ರೆಯನ್ನು ವಿಜೃಂಭಣೆಯಿಂದ ನಡೆಸ್ತಾರೆ.